ಫ್ರೆಂಡ್ಸ್, ಯಾರೋ ಒಬ್ರು ಹೇಳಿದ್ರು ದಿನ ಯೋಗ ಮಾಡಿದ್ರೆ ಆ ಕೆಲ್ಸ ಮಾಡ್ಬೇಕಾದ್ರೆ ಯೂಸ್ ಆಗತ್ತೆ ಅಂತ. ನಿಜಾನಾ ಫ್ರೆಂಡ್ಸ್? ನನಗ್ ಯೋಗ ಮಾಡಕ್ ಬರಲ್ಲ, ಸುಮ್ನೆ ಏನೋ ಟ್ರೈ ಮಾಡ್ತಿರ್ತೀನಿ. ನಮ್ಮನೆಗ್ ಬಂದು ಹೇಳ್ಕೊಡ್ತೀರಾ ಯೋಗನ? ಇಬ್ರು ಸೇರಿ ಯೋಗ ಮಾಡೋಣ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಚನಾ. ಇವತ್ತು ನಾನು ನಿಮಗೆ ನನ್ನ ಹೃದಯಕ್ಕೆ ತುಂಬಾ ಹತ್ತಿರವಾಗಿರುವ ವಿಷಯದ ಬಗ್ಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಅದು ಯೋಗ. ಹೊಳೆಯುವ ನನ್ನ ಯೋಗದ ಪಯಣ. ನಾನು ಯೋಗವನ್ನು ಮೊದಲ ಬಾರಿಗೆ ಪ್ರಾರಂಭಿಸಿದಾಗ, ನನಗೆ ಅದು ಕೇವಲ ಒಂದು ವ್ಯಾಯಾಮ ಎಂದು ಅನ್ನಿಸಿತು.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್, 7676112560, 7676112560.
ಆದರೆ ನಿಧಾನವಾಗಿ ಯೋಗ ನನಗೆ ಕೇವಲ ವ್ಯಾಯಾಮವಲ್ಲ, ಅದು ಒಂದು ಜೀವನ ಶೈಲಿ ಎಂಬುದನ್ನು ತಿಳಿಯುವಂತಾಯಿತು. ನಾನು ಮನೆಯಲ್ಲಿ ಒಬ್ಬಳೇ ವಾಸಿಸುತ್ತೇನೆ. ದಿನವಿಡೀ ಕೆಲಸಗಳು, ಜವಾಬ್ದಾರಿಗಳು, ಒತ್ತಡಗಳು ನನ್ನನ್ನು ಕೆಲವೊಮ್ಮೆ ಕೆಂಗೆಡಿಸುತ್ತವೆ. ಆ ಸಮಯದಲ್ಲಿ ನಾನು ಶಾಂತಿ ಮತ್ತು ನೆಮ್ಮದಿ ಹುಡುಕಿದ್ದು ಯೋಗದಲ್ಲೇ. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ನಾನು ನನ್ನ ಮ್ಯಾಟ್ನು ಹಾಸಿಕೊಂಡು ಯೋಗ ಆರಂಭಿಸುತ್ತೇನೆ. ಉಸಿರಾಟದ ಅಭ್ಯಾಸದಿಂದ ಹಿಡಿದು ವಿಭಿನ್ನ ಆಸನಗಳವರೆಗೆ ಪ್ರತಿಯೊಂದು ಹಂತವೂ ನನಗೆ ಹೊಸ ಶಕ್ತಿ, ಹೊಸ ಆಶಾ ನೀಡುತ್ತದೆ. ಹೊಳೆಯುವ ಯೋಗ ನೀಡಿದ ಬದಲಾವಣೆಗಳು. ಯೋಗ ಪ್ರಾರಂಭಿಸಿದ ನಂತರ ನಾನು ನನ್ನೊಳಗಿನ ಹಲವು ಬದಲಾವಣೆಗಳನ್ನು ಕಂಡಿದ್ದೇನೆ. ಮೊದಲು ನನಗೆ ಆಗಾಗ ತಲೆನೋವು, ಒತ್ತಡದಿಂದ ನಿದ್ದೆ ಬರದ ಸಮಸ್ಯೆ ಇತ್ತು. ಆದರೆ ಯೋಗ ಮಾಡಿದ ನಂತರ ಅದು ಕಡಿಮೆಯಾಯಿತು. ನನ್ನ ದೇಹ ಹೆಚ್ಚು ಲವಚಿಕತೆಯಾಗಿದೆ. ಮೊದಲು ನಾನು ಕೆಲವೇ ನಿಮಿಷ ಕೆಲಸ ಮಾಡಿದರೂ ಬೆನ್ನು ನೋವು ಆಗುತ್ತಿತ್ತು, ಈಗ ಆ ಸಮಸ್ಯೆ ಇಲ್ಲ. ಮುಖ್ಯವಾಗಿ, ನನ್ನ ಮನಸ್ಸು ಹೆಚ್ಚು ಶಾಂತವಾಗಿದೆ. ನಾನು ತಾಳ್ಮೆಯುತಳಾಗಿದ್ದೇನೆ. ಹೊಳೆಯುವ ಒಬ್ಬಳೇ ಮಾಡುವ ಬೇಜಾರಿನ ಕ್ಷಣಗಳು. ಆದರೆ ಸ್ನೇಹಿತರೆ, ಒಂದು ವಿಷಯವನ್ನು ನಾನು ನಿಮಗೆ ಓಪನ್ ಆಗಿ ಹೇಳಬೇಕು. ನಾನು ಪ್ರತಿದಿನ ಯೋಗ ಮಾಡಿದರೂ ಕೆಲವೊಮ್ಮೆ ಒಬ್ಬಳೇ ಮಾಡುವುದು ಸ್ವಲ್ಪ ಬೇಜಾರಾಗುತ್ತದೆ. ಯೋಗ ಮಾಡುವಾಗ ಮೌನದಲ್ಲಿ ಕುಳಿತುಕೊಳ್ಳುವುದು ಒಳ್ಳೆಯದೇ, ಆದರೆ ಕೆಲವೊಮ್ಮೆ ಹೃದಯಕ್ಕೆ ಜೊತೆ ಬೇಕೆಂದು ಅನ್ನಿಸುತ್ತದೆ. ಆ ಸಮಯದಲ್ಲಿ ನನಗೆ ಅನಿಸುತ್ತದೆ, ಯಾರಾದರೂ ಒಬ್ಬರು ನನ್ನ ಜೊತೆ ಯೋಗ ಮಾಡಲು ಇದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಹೊಳೆಯುವ ಸಹಯೋಗದ ಆಕಾಂಕ್ಷೆ. ಯೋಗದ ಮೇಲೆ ಆಸಕ್ತಿ ಇರುವವರು ನನ್ನ ಮನೆಗೆ ಬಂದರೆ ನಾವಿಬ್ಬರೂ ಸೇರಿ ಅಭ್ಯಾಸ ಮಾಡಬಹುದು. ಹೀಗೆ ಮಾಡಿದರೆ ನನಗೂ ಹರ್ಷ, ಅವರಿಗೋ ಸಂತೋಷ. ಒಬ್ಬರಿಗೊಬ್ಬರು ಪ್ರೋತ್ಸಾಹ ನೀಡಬಹುದು. ಉದಾಹರಣೆಗೆ, ನನಗೆ ಸುಲಭವಾಗದ ಆಸನವನ್ನು ಅವರು ತೋರಿಸಬಹುದು, ನಾನು ಬಲ್ಲಿರುವ ಉಸಿರಾಟದ ವಿಧಾನವನ್ನು ಅವರಿಗೆ ಕಲಿಸಬಹುದು. ಹೀಗೆ ಪರಸ್ಪರ ಕಲಿಕೆ ನಡೆಯುತ್ತದೆ. ಹೊಳೆಯುವ ಯೋಗದ ಹಲವು ಪ್ರಕಾರಗಳು. ಯೋಗವೆಂದರೆ ಕೇವಲ ಆಸನಗಳಲ್ಲ. ಅದರಲ್ಲಿ ಪ್ರಾಣಾಯಾಮ, ಧ್ಯಾನ, ಹಠಯೋಗ, ಕೃತಿಯೋಗ, ಭಕ್ತಿಯೋಗ ಇತ್ಯಾದಿ ಹಲವಾರು ಮಾರ್ಗಗಳಿವೆ.
ಒಬ್ಬರೇ ಇರುವಾಗ ನಾವು ಗೊತ್ತಿರುವುದನ್ನೇ ಮಾಡುತ್ತೇವೆ. ಆದರೆ ಇಬ್ಬರು ಇದ್ದರೆ ಒಬ್ಬರಿಂದ ಮತ್ತೊಬ್ಬರು ಹೊಸದನ್ನು ಕಲಿಯಬಹುದು. ಅದು ಸಹಯೋಗದ ಸೌಂದರ್ಯ. ಹೊಳೆಯುವ ಸಾಮೂಹಿಕ ಯೋಗದ ಅನುಭವ. ಒಮ್ಮೆ ನನಗೆ ಅವಕಾಶ ಸಿಕ್ಕಿತ್ತು ಯೋಗ ಶಿಬಿರದಲ್ಲಿ ಭಾಗವಹಿಸುವ. ಅಲ್ಲಿ ನೂರಾರು ಜನರು ಸೇರಿ ಯೋಗ ಮಾಡುತ್ತಿದ್ದಾಗ ಬಂದ ಶಕ್ತಿ, ಉತ್ಸಾಹ ಅದೆಷ್ಟೋ ಅದ್ಭುತ. ಆ ಕ್ಷಣದಲ್ಲಿ ನನಗೆ ಅರಿವಾಯಿತು, ಯೋಗವು ಒಂಟಿಯಾಗಿ ಮಾಡಿದರೂ ಶ್ರೇಷ್ಠ, ಆದರೆ ಜೊತೆಯಾಗಿ ಮಾಡಿದಾಗ ಅದು ಇನ್ನಷ್ಟು ಆನಂದಕರ. ಹೊಳೆಯುವ ಯೋಗ ನೀಡಿದ ಪಾಠಗಳು. ಯೋಗ ನನಗೆ ಕಲಿಸಿದ ಮಹತ್ತರ ಪಾಠಗಳು. 1.